ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಲಕ್ಷ ಲಕ್ಷ ಸಂಪಾದನೆ ಮಾಡುತ್ತಿರುವ ಚಾಟ್ ಸೆಂಟರ್, ಬೆಂಗಳೂರಿನಲ್ಲಿರುವ ಚಾಟ್ ಸೆಂಟರ್ಗೆ ಭೇಟಿ ಕೊಡ್ತಾ ಇದ್ದೀವಿ. ತುಂಬ ಟೇಸ್ಟಿಯಾಗಿರುತ್ತೆ. ಇದು ಎರಡನೇ ಸಾರಿ ನಿಮಗೂ ತೋರಿಸೋಣ ಅಂತ ಈ ವಿಡಿಯೋ ಮಾಡಿರೋದು. ತುಂಬ ಟೇಸ್ಟಿ ಯಮ್ಮಿಯಾಗಿರುತ್ತೆ. ಮೊದಲು ನಾವು ಗಣೇಶನ ಅಂದರೆ ಗಣೇಶ ದರ್ಶನ ತೆಗೆದುಕೊಂಡು ಅಲ್ಲಿರೋ ಮಕ್ಕಳು ತುಂಬ ಎಂಜಾಯ್ ಮಾಡ್ತಾಯಿದ್ರು, ಡ್ಯಾನ್ಸ್ ಮಾಡ್ತಾಯಿದ್ರು.
ಮತ್ತೆ ಬಂದು ನಂಗೊಂದು ಯೂಸಲಿ ಡೋನಟ್ಸ್ ನಾನು ಪ್ರಿಫರ್ ಮಾಡ್ತೀನಿ ಡೋನಟ್ಸ್ ತಿನ್ನೋದು, ಓಕೆನಾ?
ಅದನ್ನೆಲ್ಲ ನೋಡಿಕೊಂಡು ಆಮೇಲೆ ನಾವು ಚಾಟ್ ಸೆಂಟ್ರಿಗೆ Visit ಮಾಡಿದ್ವಿ.
ಬಟ್ ಎಲ್ಲ ಕಡೆ ಗಟ್ಟಿ ಇರುತ್ತೆ.
ಫಸ್ಟು ನಾವು ಮೋಮೋಸ್ ಶಾಪ್, ಇಲ್ಲಿ ನಾವು ಮೋಮೋಸ್ ಶಾಪಿಗೆ ಹೋದ್ವಿ.
ಇದು ಸಾಫ್ಟ್ ಚಾಕ್ಲೇಟ್ ಪರ್ಫೆಕ್ಷನ್ ಇದೆ.
ಮೋಮೋ ಟೇಸ್ಟ್ ಮಾಡಿದ್ವಿ, ಸಖತ್ತಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. 100 ರುಪೀಸ್ ಪರ್ ಪ್ಲೇಟ್ ತೊಗೊಳ್ತಾರೆ. ತುಂಬಾ ಯಮ್ಮಿ ಅಂತ ಹೇಳ್ಬೋದು. ಸ್ಟೀಮ್ ಮಾಡಿ, ಏನು ಫ್ರೈ ಮಾಡಿರಲ್ಲ, ಸ್ಟೀಮ್ ಮಾಡಿ ಕೊಡ್ತಾರೆ. ಮಕ್ಕಳ ಬೆಟಾಲಿಯನ್ನು, ನನ್ನ ಸಿಸ್ಟ್ರ್ ಮಕ್ಕಳು, ನಾನು ಮಗಳು, ನಾವು ಹೋಗಿರೋದು.
ಪಾಸ್ ಆಗ್ಬಿಟ್ಟಿದ್ದ.
ಅಲ್ಲಿ ಹಾಗೆ ಆಟ ಆಡ್ತಾ ಇದ್ರು ಮಕ್ಕಳು. ಫಸ್ಟ್ ಸ್ಟಾರ್ಟಿಂಗ್ ಗೇಮ್ಸ್ಗಳು ಎಲ್ಲ ಇದ್ದಾವೆ. ಅಲ್ಲಿ ಅವರು ಕುಕ್ ಮಾಡಿ ಕೊಡೋವರೆಗೂ ಸ್ವಲ್ಪ ನಾವು ವೇಟ್ ಮಾಡಬೇಕಾಗತ್ತಲ್ವ, ಆವಾಗ ಮಕ್ಕಳು ಆಟ ಆಡಲಿಕ್ಕೆ ಒಂದು ಎಂಜಾಯ್ಮೆಂಟು ಇಟ್ಟಿರಿದ್ರು. ಅಲ್ಲಿ ಇದು ಇವರೆಲ್ಲ ಆಟ ಆಡ್ತಾಯಿದ್ರು. ಆಟ ಆಡಿ ಮುಗಿಸೋದ್ರೊಳಗೇ ಮೋಮೋಸ್ ಬಂತು. ಮೋಮೋಸ್ ಆಮೇಲೆ ಪನ್ನೀರ್ ಟಿಕ್ಕಾ ನಾವು ಆರ್ಡ್ರ್ ಮಾಡಿದ್ದು. ಆಮೇಲೆ ಮಂಚೂರಿ, ಏನದು ಮಶ್ರೂಮ್ ಮಂಚೂರಿ, ಅದನ್ನು ತುಂಬ ಯಮ್ಮಿಯಾಗಿತ್ತು, ಬಾಯಲ್ಲಿ ನೀರು ಬರ್ತಾಯಿತ್ತು. ಸೆಕೆಂಡ್ ನಾವು ಚೆಟ್ಟಿಸ್ ಕಾರ್ನರ್ ಇಲ್ಲಿ ನೋಡ್ತಾ ಇರ್ಬೋದು. ಇದು ಶೆಟ್ಟಿಸ್ ಕಾರ್ನರ್ ಅಂತ. ಆಮೇಲೆ ಇದರ ಪಕ್ಕದಲ್ಲಿ ಫ್ಲೇವರ್ಸ್ ಅಂತ ಇದೆ, ಫ್ಲೇವರ್ಸ್ ಚಾಯ್ಸು. ಎಷ್ಟು ಜನ ಇರ್ತಾರೆ ಅಂತಂದರೆ 6 ಓ ಕ್ಲಾಕ್ ಆಯಿತು ಅಂದರೆ ಸಾಕು, ಅಷ್ಟು ಜನ, ಎಲ್ಲರೂ ವರ್ಕ್ ಮಾಡೋರೆಲ್ಲ.
ಚೆಟ್ಟೀಸ್ ಕಾರ್ನರ್ದಲ್ಲಿ ಪಿಜ್ಜಾ ಸ್ಪೆಷಲ್ ಆಗಿರುತ್ತೆ. ಈ ಪಿಜ್ಜಾ ಇದರಲ್ಕಿಂತನೂ ಚೀಪೆಸ್ಟ್ ಅಂತ ಹೇಳ್ಬೋದು. 125, 130 ತೊಗೊಳ್ತಾರೆ. ತುಂಬ ಎಷ್ಟು ಕ್ರಿಸ್ಪಿ, ಎಷ್ಟು ಚೆನ್ನಾಗಿರುತ್ತಲ್ಲ. ಈ ಪ್ರತಿಯೊಂದೂ ನಾವು ಮೋಮೋಸ್ ತಿಂದಿವಲ್ಲ, ಅದು ತುಂಬ ಯಮ್ಮಿಯಾಗಿತ್ತು. 100 ರುಪೀಸ್ ಪ್ಲೇಟು. ಆಮೇಲೆ ಇದರಲ್ಲಿ 130 ಇದನ್ನಿತ್ತು. ಅದನ್ನೆಲ್ಲ ತಿನ್ಕೊಂಡು ಆಶಾ ಸ್ವೀಟ್ಸ್ ಅಂತ ಇದೆ RT ನಗರದಲ್ಲಿ, ಅಲ್ಲಿ ಹೋದ್ವಿ. ನೋಡ್ತಾ ಇರ್ಬೋದು ನೀವು, ತೋರಿಸ್ತಾ ಇದ್ದೀನಿ. ಆಶಾ ಸ್ವೀಟ್ಸ್ ಇದು. ಇದಂತೂ ಬಾಯಲ್ಲಿ ನೀರು ಬಿಡುತ್ತೆ, ಅಷ್ಟೊಂದು ಸ್ವೀಟ್ಸ್ ವೆರೈಟೀಸ್ ಇಟ್ಟಿದ್ದಾರೆ. ಪ್ರತಿ ಒಂದು ಹೆಬ್ಬಾಳ, RT Nagar, ಪ್ರತಿ ಸರೌಂಡಿಂಗ್ ಪ್ಲೇಸಸ್ ಎಲ್ಲರೂ ಕೂಡ ಇಲ್ಲೇ ಬರೋದು. ಸ್ನ್ಯಾಕ್ಸು, ಚಾಟ್ಸು ಎಲ್ಲ ಸಿಗುತ್ತೆ. ಎಲ್ಲನೂ ಸ್ವೀಟು ಏನೇನು ಬೇಕೋ ಒಂದೊಂದು ಒಂದೊಂದು ಒಂದೊಂದಾಗಿ ತಗೊಂಡು ಮಕ್ಕಳು ಎಂಜಾಯ್ ಮಾಡಿದರು. ನಾನು ಬಾದಾಮ್ ಮಿಲ್ಕ್ ಹೇಳಿದ್ದೆ, ಬಾದಾಮ್ ಮಿಲ್ಕ್ ತುಂಬ ಇಷ್ಟ ಆಯಿತು ನನಗೆ. ಆಮೇಲೆ ರಸ್ಮಲಾಯಿ, ತುಂಬಾ ತುಂಬ ಆಲ್ಮೋಸ್ಟ್ ಹೇಳ್ಬೋದು ಒಂದು 1000 ಮೇಲೆ ಸ್ವೀಟ್ಸ್ ಇದ್ದಾವೆ ಇಲ್ಲಿ.
ಬಾದಾಮ್ ಮಿಲ್ಕ್, ಬಾದಾಮ್ ಮಿಲ್ಕ್ ನನಗೆ.
ಆಮೇಲೆ Variety variety snacks, pav ಬಜಿಯಿಂದ ಹಿಡಿದು ಸಮೋಸಾದಿಂದ ಹಿಡಿದು ಮ್ಯಾಕ್ಸಿಕನ್ ರೋಲ್ ಅಂತೆ, ಬನ್ ಅಂತೆ, ಡೋನಟ್ ಅಂತೆ, ಎಷ್ಟೊಂದು ವೆರೈಟೀಸ್ ಇದಾವಲ್ಲ.
ಮೀನ್. This is Manchurian roll.
ತುಂಬ ಸಾಫ್ಟು, ತುಂಬ ಹೈಜಿನಿಕ್ ಆಗಿ ಮೇಂಟೈನ್ ಮಾಡಿದ್ದಾರೆ. ನೀವು ಒಂದ್ಸರಿ ಆಶಾ ಸ್ವೀಟ್ಸ್ಗೆ Visit ಮಾಡಿ. ಆಮೇಲೆ RT Nagar, Shringanagar ಸರ್ಕಲ್ದಲ್ಲಿರೋ ಈ Momos shop Visit ಮಾಡಿ.
Wow, super. Eat, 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 eat. Hot, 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 hot.
ತುಂಬ ಸ್ಪೆಷಲ್ಲಾಗಿ ಇವನ್ ಅಮಿತಾಬ್ ಬಚ್ಚನ್ ಓಪನ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಹಾಗೆ ಬರ್ತಾ ಗಣೇಶನೂ ಸ್ವಲ್ಪ ಅಂದರೆ ರೋಡಲ್ಲಿ ಗಣೇಶ ವಿಸರ್ಜನೆ ನಡೀತಾ ಇತ್ತು. ಅದನ್ನು ಕೂಡ ನೋಡ್ಕೊಂಡು ಒಂದಿಷ್ಟು ಜಸ್ಟ್ ಕ್ಯಾಪ್ಸ್ ಹಿಡಿದಿದ್ದು. ಇದು ನೋಡಿ, ಇದು ರಸ್ಮಲೈ ಗುಲ್ಲ ಅಂತ ಏನೋ ಹೇಳ್ತಾರೆ, ಬಾದಾಮ್ ಮಿಲ್ಕು. ಎಲ್ಲರೂ ಟೇಸ್ಟ್ ಮಾಡಿದ್ದೀವಿ ಒಂದೊಂದೊಂದೊಂದು. ಆಲ್ರೆಡಿ ಇದು ಸೆಕೆಂಡ್ ಟೈಮ್ ನಾವು ಬಂದಿರೋದು. ಮಕ್ಕಳಂತೂ ಫುಲ್ಲು ಹ್ಯಾಪಿ. ವೀಕೆಂಡಿಗೆ ಹೋಗ್ತಾ ಇರ್ತೀವಿ. ಹೋದಾಗ ಒಂದು ಮೂರು ಥರ
ತೊಗೊಂಡ್ಯಾ? ಬಾದಾಮ್ ಮಿಲ್ಕ್ ನನಗೊಂದು ಯೂಸಲಿ ಡೋನಟ್ಸ್ ನಾನು ಪ್ರಿಫರ್ ಮಾಡ್ತೀನಿ ಡೋನಟ್ಸ್ ತಿನ್ನೋದು, ಓಕೆನಾ?
ಡೋನಟ್ಟು, ಬಾದಾಮ್ ಮಿಲ್ಕು, ಆಮೇಲೆ ನೀವು ಮಟ್ಕಾ ಜಾಮೂನ್ ಅಂತ ಇರುತ್ತೆ, ತಗೋಬೇಕು, ಅದು ಕೂಡ ಸೂಪರಾಗಿರುತ್ತೆ.
ಬಟ್ ಎಲ್ಲ ಕಡೆ ಗಟ್ಟಿ ಇರುತ್ತೆ. ಇದು ಸಾಫ್ಟ್ ಚಾಕ್ಲೇಟ್ ಕೊಟ್ಟಿದ್ದಾರೆ.
ಒಂದ್ಸರಿ Visit ಮಾಡಿ. ಬೆಂಗಳೂರಿನಲ್ಲಿ ಇದ್ದರೆ RT ನಗರ್ಗೆ Visit ಮಾಡಿ. ಆಶಾ ಸ್ವೀಟ್ ಆಯಿತು, ಮೋಮೋ ಶಾಪ್ ಆಯಿತು, ಚಟ್ಟಿ ಸ್ನ್ಯಾಕ್ಸ್ ಆಯಿತು, ಪಿಜ್ಜಾ ಇದು, ಮೋಮೋಸು ಎಲ್ಲ ಥರದ್ದು. ಆಮೇಲೆ ಈ ಕಟ್ಲೆಟ್ಸ್ಗಳನ್ನ ಕೊಡ್ತಾರೆ. ಎಲ್ಲ ತಿಂದ್ಬಿಟ್ಟು ಹಾಗೆ ವಾಪಸ್ ಮತ್ತೆ ಮನೆ ಕಡೆ ಹೋಗ್ತಾ ಇದ್ವಿ. ಹೋಗುವಾಗ ಗಣೇಶನ್ನ ಕೂರಿಸಿದ್ರು. ಅಲ್ಲಿ ಒಂದಿಷ್ಟು ಸ್ವಲ್ಪ ರಶ್ ಆಯಿತು. ಅದನ್ನೆಲ್ಲ ನೋಡ್ಕೊಂಡು, ಡ್ಯಾನ್ಸ್ ಅದೆಲ್ಲ ನೋಡ್ಕೊಂಡು, ಮೊದಲು ಫಸ್ಟ್ ಒಂದು ಗಣೇಶನ್ನ ನಾವು ತುಂಬ ಡೆಕೋರೇಷನ್ ಮಾಡಿರ್ತಾರೆ ಗಣೇಶನ್ ಫೆಸ್ಟಿವಲ್ ಟೈಮ್ದಲ್ಲಿ, ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ, ಒಂದು ಆನಂದ.
Bengaluru city round.
ಸ್ಟ್ರೀಟೆಲ್ಲ ಲ್ಯಾಂಪು ಲೈಟಿಂಗ್ಸ್ ಎಲ್ಲ ಇರುತ್ತಲ್ವ. Okay friends, thank you so much.